ಅಂಬಿ ನಮ್ಮ ಗೌಡ್ರು ಓಕೆ, ಸುಮಲತಾ ನಾಯ್ಡು ಜನಾಂಗದವರು, ಸುಮಲತಾ ನಾಯ್ಡು ಜನಾಂಗಕ್ಕೆ ಸೇರಿದಂಥವರು Shivaramegowda ಅವರು ಮತ್ತೆ ನಾಲಿಗೆ ಹರಿಬಿಟ್ಟಿದ್ದಾರೆ. ನಿನ್ನೆಷ್ಟೇ ಇದೇ ವಿಚಾರದ ಬಗ್ಗೆ ಮಾತನಾಡಿದ್ರು ಎಲ್ಲ Shivaramegowda ರು. ಮಂಡ್ಯ ಗೌಡ್ತಿ ಅಲ್ಲ ಸುಮಲತಾ ಅವರು ಅಂತ ಹೇಳಿ, ನಾಯ್ಡು ಜನಾಂಗಕ್ಕೆ ಸೇರಿದವರು, ಅದು ಹೇಗೆ ಅವರು ಮಂಡ್ಯ ಸೊಸೆ ಆಗ್ತಾರೆ ಅನ್ನೋದು ಸುಮಲತಾ ಅವರ ಒಂದು ಮೂಲದ ಬಗ್ಗೆ ಮತ್ತೊಮ್ಮೆ ಕೆದಕಿದ್ದಾರೆ, ಮತ್ತೊಮ್ಮೆ ನಾಲಿಗೆ ಹರಿಬಿಟ್ಟಿದ್ದಾರೆ. ಸಂಸದ ಎಲ್.ಆರ್. Shivaramegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂಡ್ಯ ಕ್ಷೇತ್ರದ JDSನ ಹಾಲಿ ಸಂಸದ ನಮ್ಮ ಸಿಎಂ HD Kumaraswamy ಏನು ತಪ್ಪು ಮಾಡಿದ್ರು ಅಂತ ಅದ್ರ ಬಗ್ಗೆ ಕೂಡ ಮಾತನಾಡಿದ್ರು.
ಏನೂ ಆಗದೆ ಇದ್ರು ಸಹಿತ ಅರೆ ತಿಳುವಳಿಕೆ
ನೋಡಿ, ಅವ್ರ ಮಾತುಗಳೆಲ್ಲ ನಾನು ಸೀರಿಯಸ್ ಆಗಿ ತಗೊಳ್ಳೋದು.
ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಏನೂ ಆಗದೆ ಇದ್ರು ಸಹಿತ ಅರೆ ತಿಳುವಳಿಕೆಯಿಂದ ಮುಖ್ಯಮಂತ್ರಿ ಕರೆಸಿ ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಮುಖ್ಯಮಂತ್ರಿ ಮೇಲೆ ಅವರು ಆವೇಶ ತೋರಿಸ್ತಾ ಇದ್ರೆ, ನಾನು ಈಗಲೂ ಹೇಳ್ತೀನಿ, ಅವರು ಅವರ ಒರಿಜಿನಲ್ಲು ಅವರು ನಾಯ್ಡು ಜನಾಂಗದವರು. ನಾನು ಗೌಡ್ತಿ ಗೌಡ್ತಿ ಅಂದ್ರೆ ಯಾವ ಥರ ಗೌಡ್ತಿ ನನಗೆ ಅರ್ಥ ಇಲ್ಲ, ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು. ಅಂಬರೀಷ್ ಅವ್ರನ್ನ ಮದುವೆ ಆಗಿದ್ದಾರೆ ಸತ್ಯ, ನನಗೆ ಗೌರವ ಇದೆ, ನಾನೆಲ್ಲ ಮುಖಂಡರುಗಳಿಗೂ ಕೇಳ್ತೀನಿ, ಇದನ್ನ ವೈಯಕ್ತಿಕವಾಗಿ ಕೇಳ್ತಾ ಇದ್ದೀನಿ. ಏನು ನಡೀತಾ ಇದ್ರೆ ಒಬ್ಬ ಮುಖ್ಯಮಂತ್ರಿ ಮೇಲೆ ಚಾರ್ಜಸ್ ಮಾಡ್ತಾ ಇದ್ರೆ ಒಬ್ಬಳು ಅಭ್ಯರ್ಥಿ, ನಾವೆಲ್ಲ ಕೈ ಕಟ್ಕೊಂಡು ಕೂತ್ಕೋಬೇಕಾ? ನನಗೆ ಗೊತ್ತಿಲ್ಲ, ಅದು ಹೇಳಿ ಅವರು. ನಾನು ನಾಯ್ಡು ಇದ್ದೆ, ನಾನೀಗ ಗೌಡನ್ ಮದುವೆ ಆಗಿದ್ದೀನಿ, ಅಂಬರೀಷ್ ಉತ್ತಮ ಅಂತ ಒಕ್ಕಲಿಗರು ಗೌಡ, ಅಂಬರೀಷ್ ಅವ್ರನ್ನ ಮದುವೆ ಆದ್ಮೇಲೆ ನಾನು ಗೌಡ್ತಿ ಆಗಿದ್ದೀನಿ ಅಂತ ಹೇಳಿ.
ಸರ್, ಯಾವುದೇ ಒಂದು ಹೆಣ್ಣು ಒಂದು ಗಂಡನ ಮನೆಗೆ ಹೋದ್ಮೇಲೆ ಆ ಜಾತಿಗೆ ಕನ್ವರ್ಟ್ ಆಯ್ತದೆ.
ಅಲ್ಲ, ಅದು ನಿಮ್ಮ ವ್ಯಾಖ್ಯಾನ. ನಾನು ತಿಳಿದ ಮಟ್ಟಿಗೆ ಅದು ಅಂತರ್ಜಾತಿ ಆಗುತ್ತೆ, ಅಂತರ್ಜಾತಿ ಆಗುತ್ತೆ, ಜಾತಿ ಬದಲಾವಣೆ ಆಗಲ್ಲ.
ಗೌಡ್ರು ಮಾತಾಡುವಾಗ ಯಾರು ಮಾತಾಡಂಗಿಲ್ಲ, ಯಾರು ಮಾತಾಡಂಗಿಲ್ಲ.
ಸರ್, ಅಂಬರೀಷ್ ಅವ್ರು ಬದುಕಿರೋವರೆಗೂ ಜಾತಿ ವಿಚಾರ ಎತ್ತಲಿಲ್ಲ, ಹೀಗೆ ಸರ್ ಇದು.
ಈಗ ತಾನೇ ಇವ್ರು ರಾಜಕೀಯಕ್ಕೆ ಬಂದಿರೋದು, ಅದಕ್ಕೋಸ್ಕರ. ಇವ್ರು ರಾಜಕೀಯಕ್ಕೆ ಬಂದಿರಲಿಲ್ಲ. ರಾಜಕೀಯಕ್ಕೆ ಬಂದಿದ್ರೆ ನಾವೇನು ಅಂಬರೀಷ್ ಅವ್ರಿಗೆ ಎದುರ್ಕೊಂಡು ಇರ್ತಿರ್ಲಿಲ್ಲ. ಅಂಬರೀಷ್ ಅವ್ರಿಗೆ ಚುನಾವಣೆನೇ ಎದುರುಗಡೆ ನಿಂತಿದ್ದು ನಾವು. ನಾನು ಈಗಲೂ ಸಹಿತ ನಾನು ಈ ಪ್ರತಿಭಟನೆ ಮಾಡ್ತಕ್ಕಂಥವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅಂಬರೀಷ್ ಅವ್ರ ಬಗ್ಗೆ ದೊಡ್ಡ ಚರ್ಚೆ ಆಗಲಿ ಮಂಡ್ಯ ಜಿಲ್ಲೆನಲ್ಲಿ, ಏನು ಮಾಡಿದ್ದಾರೆ ಅನ್ನೋದು, ಅವ್ರು ಏನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅನ್ನೋದು ಚರ್ಚೆಗೆ ಬರಬೇಕು. ಅವ್ರು ಚೆನ್ನಾಗಿ ಮಾಡಿದ್ರೆ ಜನ ಅವ್ರ ಪರ ಕೊಟ್ಕೊಡ್ಲಿ. ಈಕೆ ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅಗೌರವ ಇಲ್ಲ. 20 ವರ್ಷಗಳ ಕಾಲ, 25 ವರ್ಷಗಳ ಕಾಲ ಅಂಬರೀಷ್ ಅವರು ರಾಜಕೀಯದಲ್ಲಿದ್ದಾಗ ಜನದ ಕಷ್ಟ ಸುಖ ಕೇಳ್ಬೋದಾಗಿತ್ತಲ್ಲ. ದಿಢೀರ್ನ ಎಲ್ಲಿಂದಲೇ ಬಂದು ಚುನಾವಣೆಗೆ ನಿಂತಿಲ್ಲ. ರಾಜಕೀಯದವ್ರ ಮಲ್ಲೇ ಇದ್ದು ಮಂಡ್ಯ ಜಿಲ್ಲೆ ಜನ ಎಲ್ಲ ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸಿ ಉತ್ತುಂಗ ಶಿಖರಕ್ಕೆ ತಗೊಂಡೋಗಿದ್ದಂಥ ಕಾಲದಲ್ಲಿ ಒಂದು ದಿವಸ ಬಡವನ ಬಗ್ಗೆ ಮಂಡ್ಯ ಬಡವ.